ನಾಪೋಕ್ಲು ಚೆರಿಯಪರಂಬು ಕಲ್ಲುಮೊಟ್ಟೆ ರಸ್ತೆ ಉದ್ಘಾಟಿಸಿದ ಶಾಸಕ ಪೊನ್ನಣ್ಣ. ನಾಪೋಕ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೆರಿಯಪರಂಬು ಕಲ್ಲುಮೊಟ್ಟೆ ಗ್ರಾಮಕ್ಕೆ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾದ ಕಾಂಕ್ರೀಟ್ ರಸ್ತೆಯನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಉದ್ಘಾಟಿಸಿದರು.
ನಮ್ಮ ನೆಚ್ಚಿನ ಶಾಸಕರಿಗೆ.
ಪ್ರಾರಂಭದಲ್ಲಿ ಈ ರಸ್ತೆ ಕಾಮಗಾರಿ ಕಳಪೆ ಆಗಿರುವ ಬಗ್ಗೆ ಸ್ಥಳೀಯ ಇಬ್ಬರು ವ್ಯಕ್ತಿಗಳು ಆರೋಪಿಸಿರುವ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ ಶಾಸಕ ಪೊನ್ನಣ್ಣ, ರಸ್ತೆ ಕಾಮಗಾರಿ ಕಳಪೆ ಆಗಿರುವ ಬಗ್ಗೆ ನನ್ನ ಗಮನಕ್ಕೆ ಬಂದಿಲ್ಲ. ನನ್ನ ಅವಧಿಯಲ್ಲಿ ಕಳಪೆಯಾಗಲು ನಾನು ಬಿಡುವುದಿಲ್ಲ. ಯಾವುದೇ ರಸ್ತೆ ಕಾಮಗಾರಿ ಕಳಪೆ ಹಾಗೂ ಗುಣಮಟ್ಟ ಇಲ್ಲದಿದ್ದರೆ ಸ್ಥಳೀಯ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಹಾಗೂ ಇಂಜಿನಿಯರ್ಗಳ ಗಮನಕ್ಕೆ ತರಬೇಕು. ಗ್ರಾಮಸ್ಥರಿಗೆ ಕಾಮಗಾರಿಯ ಪರಿಶೀಲನೆ ನಡೆಸುವ ಅಧಿಕಾರ ಇದೆ. ಕಳಪೆ ಕಾಮಗಾರಿ ಸಾಬೀತಾದಲ್ಲಿ ಹಣ ಬಿಡುಗಡೆ ಮಾಡುವುದಿಲ್ಲ. ಕೆಲವರು ಸ್ವಂತ ಪ್ರಚಾರದ ಗೀಳಿಗೆ ಹಾಗೂ ಪ್ರತಿಷ್ಠೆಗೋಸ್ಕರ ಪತ್ರಿಕೆ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಚಾರ ಮಾಡುತ್ತಿದ್ದಾರೆ. ಇಂತಹ ಆರೋಪಗಳಿಗೆ ನಾನು ತಲೆಕೆಡಿಸಿಕೊಳ್ಳುವುದಿಲ್ಲ ಎಂದ ಅವರು, ಈ ವ್ಯಾಪ್ತಿಯ ರಸ್ತೆ ಕಾಮಗಾರಿ ಪರಿಶೀಲಿಸಿದಾಗ ಉತ್ತಮ ರೀತಿಯಲ್ಲಿದೆ ಎಂದರು.
ಎಲ್ಲ ಸ್ಥಳೀಯರು, ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ. ಯಾರು ಕೂಡ ಇಲ್ಲಿ ಆ ಆರೋಪ ನನಗೆ ಕೇಳಿ ಬಂದಿಲ್ಲ. ಸ್ಥಳೀಯರು, ಇಲ್ಲಿರುವಂಥ ಪಂಚಾಯತ್ ಸದಸ್ಯರು, ಇವರಿಗೆಲ್ಲರೂ ಕೂಡ ಕಾಮಗಾರಿ ಯಾವ ರೀತಿ ನಡೀತಾ ಇದೆ ಅಂತ ಪರಿಶೀಲನೆ ಮಾಡುವಂಥ ಅಧಿಕಾರ ಇದೆ. ಏನಾದ್ರೆ ಕಳಪೆ ಇದ್ದರೆ, ಗುಣಮಟ್ಟ ಇಲ್ಲ ಅಂತ ಹೇಳಿದ್ರೆ ಗಮನಕ್ಕೆ ತರಬೇಕು. ಇಂಜಿನಿಯರ್ಗಳಿದ್ದಾರೆ, ಅವ್ರು ಗಮನಿಸಬೇಕು. ಬಿಲ್ಗಳು ಹೋಗೋ ಸಂದರ್ಭದಲ್ಲಿ ಯಾವುದು ಕಳಪೆ ಕಾಮಗಾರಿ ಇದೆ ಅಲ್ಲಿ ದುಡ್ಡು ಕೊಡೋದಿಲ್ಲ. ಆದರೆ ಸುಮ್ಮನೆ ಸಾಮಾಜಿಕ ಜಾಲತಾಣದಲ್ಲಿ ಅವರ ಸ್ವಂತ ಪ್ರತಿಷ್ಠೆಗೋಸ್ಕರ ಕೆಲಸಗಳು ಆ ಥರನ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ಕಾಮಗಾರಿ ನೋಡಿದಾಗ ಸರಿಯಾಗಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಎಲ್ಲದಕ್ಕೂ ತಾಂತ್ರಿಕ ಶಕ್ತಿ ಇರುವಂಥ ಇಂಜಿನಿಯರ್ಗಳಿದ್ದಾರೆ, ಅವ್ರು ನೋಡಿ ಸೂಕ್ತವಾದಂಥ ನಿರ್ಧಾರ ತಗೊಳ್ತಾರೆ. ಹೇಳಿದ್ದಕ್ಕೆ ಆಧಾರ ಬೇಕಲ್ಲ, ಇಂಜಿನಿಯರ್ನ ಕೇಳಬೇಕು, ಇಂಜಿನಿಯರ್ ಹತ್ರ ಹೋಗಿ ದೂರು ಕೊಡಲಿ. ಅದನ್ನು ಅದು ಮಾಡೋದು, ಪ್ರಚಾರ ಮಾಡ್ಕೊಳ್ಳೋದು, ಪೇಪರಲ್ಲಿ ಬರ್ಲಿಕ್ಕೆ ಫೋಟೋ, ನೀವು ಫೋಟೋ ಹಾಕ್ತೀರಾ, ಅವ್ರು ಫೋಟೋ ತೊಗೊಳಕ್ಕೆ ಬರ್ತಾರೆ. ಅದೆಲ್ಲ ನಾವು ತಲೆ ಕೆಡಿಸ್ಕೊಳೋದಲ್ಲ. ಇದನ್ನು ಎಲ್ಲದಕ್ಕೂ ತನ್ನದೇ ಆದಂಥ ವ್ಯವಸ್ಥೆ ಇದೆ. ಇಂಜಿನಿಯರ್ಗಳು ಬಂದು ಗಮನಿಸ್ತಾರೆ, ನೋಡ್ತಾರೆ ಯಾವ್ದು ಕಳಪೆ, ಅಲ್ಲಿ ಬಿಲ್ಗಳು ಕೊಡೋದಿಲ್ಲ, ಮತ್ತು ಕಾಮಗಾರಿ ಸರಿ ಮಾಡಿಸ್ತಾರೆ. ಆ ಪ್ರಕ್ರಿಯೆ ಇರ್ತದೆ.
ಈ ಸಂದರ್ಭ ನಾಪೋಕ್ಲು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆಎ ಇಸ್ಮಾಯಿಲ್, ವಲಯ ಅಧ್ಯಕ್ಷ ಕುಸು ಕುಶಾಲಪ್ಪ, ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಸಿರಾಜ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ವನಜಾಕ್ಷಿ, ಉಪಾಧ್ಯಕ್ಷೆ ಹೇಮಾವತಿ, ಸದಸ್ಯರಾದ ಸಾಬಾ ತಿಮ್ಮಯ್ಯ ಸೇರಿದಂತೆ ಪಕ್ಷದ ಕಾರ್ಯಕರ್ತರು, ಗ್ರಾಮಸ್ಥರು ಹಾಜರಿದ್ದರು.